ಸರ್, ಗುಡ್ರಿಗೆ ಮಾತಾಡ್ರಿ, ಗುಡ್ರಿಗೆ ಒಂದು ಹೋಗ್ಬಿಡೋಣ ಅಂತ ಹಚ್ಚಿದ್ವಿ. ಅವ್ರು ಅವ್ರ ಊರಾಗ ಯಾರೋ ಬರ್ತಿರ್ಕಂಡ್ರ.
ಬೇಡ ಬೇಡ.
4 ಗಂಟೆ ನಂತರ ಅಂದ್ರೆ ಅವ್ನು ಬೇಡ ಸರ್.
ಪಡಮಟ್ಟು. ಇವತ್ತಿನ ದಿವಸ ಮರೋಳ ಗ್ರಾಮಕ್ಕೆ ಪಕ್ಕದ ನೀರಲ್ಗಿ ಗ್ರಾಮದಲ್ಲಿ ನಡೆಯುತ್ತಿರುವಂತಹ ನೀರಲ್ಗಿ ಉತ್ಸವ ಕಾರ್ಯಕ್ರಮದ ಕುರಿತು ಇವತ್ತಿನ ದಿನ ನಮ್ಮ ಮರೋಳ ಗ್ರಾಮದಲ್ಲಿ 28/12/2024 ಅಂದ್ರೆ ಇಲ್ಲಿ ಚರಣರ ಚರಿತಾಮೃತ ಪ್ರವಚನದ ಗ್ರಂಥ ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ದಿನಾಂಕವನ್ನು ನಿಗದಿಪಡಿಸಿ ಮರೋಳ ಗ್ರಾಮದ ಗ್ರಾಮಸ್ಥರಿಗೆ ಪಾಲ್ಗೊಳ್ಳೋದಕ್ಕೆ, ನೀರಲ್ಗಿ ಉತ್ಸವದಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಆ ನಿಮಿತ್ತವಾಗಿ ಇವತ್ತು ಮರೋಳ ಗ್ರಾಮಕ್ಕೆ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಯಾಗಿರುವಂತಹ ಗುರುಲಿಂಗ ಮಹಾಸ್ವಾಮಿಗಳು ಅಕ್ಕಿಮಠ ಸುಕ್ಷೇತ್ರ ಅಗಡಿಯವರು ಮರೋಳ ಗ್ರಾಮಕ್ಕೆ ಆಗಮಿಸಿರುತ್ತಾರೆ. ಮರೋಳ ಗ್ರಾಮದ ಸದ್ಭಕ್ತರ ಪರವಾಗಿ ಭಕ್ತಿಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ನಮ್ಮ ಗ್ರಾಮದ ಹಿರೇಮಠದ ಸ್ವಾಮೀಜಿಗಳಾಗಿರುವಂತಹ ಸಿದ್ದಯ್ಯ ಶಾಸ್ತ್ರಿಗಳು ಕೂಡ ಇವತ್ತು ವೇದಿಕೆ ಮೇಲಿದ್ದಾರೆ. ಅವರಿಗೂ ಕೂಡ ಭಕ್ತಿಪೂರ್ವಕವಾಗಿ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ಇವತ್ತಿನ ದಿವಸ ನೀರಲ್ಗಿಯಲ್ಲಿ ಕಂಡು ಕೇಳಿರದಂತಹ ಒಂದು ಕಾರ್ಯಕ್ರಮವನ್ನ ಯುವಕರ ನೇತೃತ್ವದಲ್ಲಿ ಮಾಡ್ತಾ ಇದ್ದಾರೆ. ನೀರಲ್ಗಿ ಉತ್ಸವ ಅಂತ ಹೇಳ್ಬಿಟ್ಟು ನಾಲ್ಕೈದು ಕಾರ್ಯಕ್ರಮಗಳನ್ನ ಒಗ್ಗೂಡಿಸಿಕೊಂಡು ಶ್ರೀಗಳವರ ನೇತೃತ್ವದಲ್ಲಿ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ಉದ್ಘಾಟನೆಗೊಂಡು ಅಭೂತಪೂರ್ವವಾಗಿ ಸಾಗಿಕೊಂಡು ಬರ್ತಾ ಇದೆ. ಇವತ್ತು 28ನೇ ತಾರೀಕಿನ ದಿವಸ ನಮ್ಮಗಳ ಪಾಲ್ಗೊಳ್ಳುವಿಕೆಯ ಮುಖಾಂತರ ನಾವೆಲ್ಲರೂ ಇವತ್ತು ತನುಮನ ಧನವನ್ನು ಅರ್ಪಿಸಿ ಕಾರ್ಯಕ್ರಮದಲ್ಲಿ ಪುನೀತರಾಗೋಣ ಅಂತಂದು ಹೇಳ್ತಾ ಕಾರ್ಯಕ್ರಮವನ್ನ ಮುಂದೆ ನಡೆಸ್ಕೊಳ್ಬೇಕು ಅಂತಂದು ಪೂಜ್ಯರಲ್ಲಿ ಮನವಿಯನ್ನು ಮಾಡ್ಕೊತೇನೆ.
ಜೈ ಮಂಗಲಂ ಜೈ ನಮಃ ಪಾರ್ವತೇಶ್ವರ. ಎಲ್ಲ ಮರೋಳ ಗ್ರಾಮದ ಸದ್ಭಕ್ತರಲ್ಲಿ ಭಕ್ತಿಪೂರ್ವಕವಾದ ಶರಣಾರ್ಥಿಗಳನ್ನು ತಿಳಿಸ್ತಾ, ಶರಣ ಬಂಧುಗಳೇ, ಈಗಾಗಲೇ ನಮ್ಮ ನಿರೂಪಕರು ಹೇಳಿದ ಹಾಗೆ ನೀರಲಗಿ ಉತ್ಸವ 2024-25 ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ವಿಶೇಷ ಏನು ಅಂತಂತಂದ್ರೆ, ಕಣ್ಣಿಲ್ಲದಂತಹ ಅಂಧ ಅನಾಥರ ಅಂಗವಿಕಲರ ಬದುಕಿಗೆ ಬೆಳಕಾಗಿ ಅವರಿಗೆ ಸಂಗೀತವನ್ನು ಕಲಿಸಿ ಸ್ವಾಭಿಮಾನದಿಂದ ಬದುಕುವ ದಾರಿಯನ್ನು ಹೇಳಿಕೊಟ್ಟಂತಹ ಪಂಚಾಕ್ಷರಿ ಗವಾಯಿಗಳವರ ಶಿಷ್ಯರಾದ ಪುಟ್ಟರಾಜ ಗವಾಯಿಗಳ ಮೂರ್ತಿ ಪ್ರತಿಷ್ಠಾಪನೆ ಮಾಡುವ ಕಾರ್ಯಕ್ರಮ ಇದಾಗಿದ್ದು, ಅದರ ಪೂರ್ವವಾಗಿ 21 ದಿನಗಳ ಕಾಲ ಶರಣ ಚರಿತಾಮೃತ ಪ್ರವಚನ ಕಾರ್ಯಕ್ರಮ. ಬಹುಶಃ ಪುರಾಣ ಪ್ರವಚನ ಕೀರ್ತನೆಗಳಿಗಾಗಲೇ ಎಲ್ಲ ಕಡೆಗೆ ಕಡಿಮೆ ಆಗ್ತಾ ಹೋಗ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಅದಕ್ಕೆ ಮತ್ತಷ್ಟು ಜೀವಕಳೆ ತುಂಬಬೇಕು ಅನ್ನೋ ಕಾರಣಕ್ಕಾಗಿ ಇವತ್ತು ನೀರಲಿಗೆಯ ಉತ್ಸವ ಅನ್ನುವಂಥ ಒಂದು ನೆಪದೊಳಗ ನಿತ್ಯವೂ ಕೂಡ ಶರಣರ ಚಿಂತನೆ ಅನುಭವಗಳ ಪ್ರವಚನ ನಡೀತಾ ಇದೆ. ಹೀಗಾಗಿ 23ನೇ ತಾರೀಕಿನಿಂದ ಪ್ರಾರಂಭವಾಗಿರುವಂಥ ಈ ಪ್ರವಚನ ಜನವರಿ 12ನೇ ತಾರೀಕಿನವರೆಗೆ ನಡೀತದ. ಈ 21 ದಿನಗಳ ಮಧ್ಯದಲ್ಲಿ ಹಾವೇರಿ ತಾಲೂಕಿನ 33 ಗ್ರಾಮ ಪಂಚಾಯಿತಿ ವ್ಯಾಪ್ತಿ 87 ಹಳ್ಳಿಗಳಲ್ಲಿ 21 ಹಳ್ಳಿಗಳನ್ನ ನೀರಲಿಗೆಯವರು ಆಯ್ಕೆ ಮಾಡ್ಕೊಂಡಾರ. ಆ 21 ಹಳ್ಳಿಗಳಲ್ಲಿ ಆಯ್ಕೆ ಆದಂತಹ ಒಂದು ಊರು ಯಾವುದಾದ್ರೂ ಇದ್ರೆ ಅದು ಬಹಳ ಭಕ್ತಿವಂತ ಗ್ರಾಮವಾಗಿರುವಂತಹ ಮರೋಳ ಗ್ರಾಮ ಅನ್ನುವಂಥದ್ದನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ಕಾಯ ವಾಚ ಮನಸ ಮರೋಳ ಗ್ರಾಮ ಅಂತಂದ್ರೆ ಒಂದು ಕಲ್ಪವೃಕ್ಷ ಇದ್ದಂಗಿದು. ಕಾಮಧೇನು ಕಲ್ಪವೃಕ್ಷ ಇದ್ದಂಗೆ ಯಾರು ಏನು ಬಂದು ಬೇಡಿದ್ರು ಕೂಡ ದಾಸೋಹಕ್ಕಾಗ್ಲಿ, ಜಾತ್ರೆಗಾಗ್ಲಿ, ಕಾರ್ಯಕ್ರಮಕ್ಕಾಗ್ಲಿ ಬೇಸರ ವ್ಯಕ್ತಪಡಿಸದೆ ನಾವು ನಿಮ್ಮೊಂದಿಗೆ ಇದ್ದೇವೆ ಅಂತಕ್ಕಂಥ ಮಾತನ್ನ ಹೇಳೋದ್ರ ಜೊತೆಗೆ ಜಾತಿ ಭೇದ ಧರ್ಮ ರಾಜಕೀಯವನ್ನ ಎಲ್ಲಿಯೂ ಕೂಡ ತರದಂಗ ಒಗ್ಗಟ್ಟಾಗಿ ನಿಂತು ನಮ್ಮ ಭಾಗದೊಳಗೆ ಯಾವ್ದಾದ್ರು ಇದ್ರೆ ಅದು ಹೃದಯಪೂರ್ವಕವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ಮರೋಳ ಗ್ರಾಮ ಅನ್ನುವಂಥದ್ದನ್ನ ಅಭಿಮಾನದಿಂದ ಹೇಳಬೇಕಾಗ್ತದೆ.
ಮರಳು ಗ್ರಾಮದವರು ಕೂಡ ಬಹಳ ಕಾರ್ಯಕ್ರಮಗಳನ್ನ, ಧಾರ್ಮಿಕ ಕ್ಷೇತ್ರ ಕಾರ್ಯಕ್ರಮಗಳನ್ನ ಇಲ್ಲ ಈ ಭಾಗದೊಳಗೆ ಮಾಡ್ಕೋತ ಬಂದಿರಿ. ನಿಮ್ಮೂರಿನವ ನಿಮಗೆ ಬಹಳ ವಜ್ಜಾಗ್ಯಾವು. ನಿಮ್ಮೂರಾಗ ಕಾರ್ತಿಕ್ ಅಂತ ಮಾಡ್ತೀರಿ, ಜಾತ್ರೆ ಅಂತ ಮಾಡ್ತೀರಿ. ಕಳೆದ ಬಾರಿ ಸುಮಾರು 80-90 ವರ್ಷದಿಂದ ಆಗದೆ ಇರುವಂತ ಒಂದು ದ್ಯಾಮವ್ವನ ಜಾತ್ರೆಯನ್ನ ಬಹುಶಃ ಹಾವೇರಿ ಜಿಲ್ಲೆ ಒಳಗ ಜಾತ್ರೆ ಮಾಡಿದ್ರೆ ಹೆಂಗ್ ಮಾಡಬೇಕು ದ್ಯಾಮವ್ವನ ಜಾತ್ರೆ ಅಂದ್ರ ಅದು ಮರಳು ಗ್ರಾಮದವರನ್ನ ನೋಡೇ ಮಾಡಬೇಕು ಅನ್ನುವಷ್ಟು ಮಟ್ಟಿಗೆ ತಾವೆಲ್ಲ ಒಗ್ಗಟ್ಟಾಗಿ ನಿಂತು ಲೆಕ್ಕಪತ್ರವನ್ನು ಇಟ್ಟು ದ್ಯಾಮವ್ವನ ಜಾತ್ರೆ ಮಾಡಿ ಹೌದು ಹೌದಂತ ಅನ್ಸ್ಕೊಂಡಿರಿ. ಹೀಗಾಗಿ ನಿಮ್ಮ ಸಲಹೆ ನಮ್ಮ ನೀರ್ಲಿಗೆ ಯುವಕರಿಗೆ ಬೇಕಾಗ್ಯದ. ನೀವು ಹಿರಿಯರಾಗಿ ನಿಂತು ಮಾರ್ಗದರ್ಶಕರಾಗಿ ನೀರ್ಲಿಗೆ ಉತ್ಸವ, ಒಂದು ನೀರ್ಲಿಗೆ ಗ್ರಾಮ, ಒಂದು ಸಣ್ಣ ಹಳ್ಳಿ, ಪಂಚಾಯಿತಿ ವ್ಯಾಪ್ತಿಗೆ ಬರುವಂಥ ಒಂದು ಸಣ್ಣ ಹಳ್ಳಿ, ಅಂತಹ ಸಣ್ಣ ಹಳ್ಳಿಯವರು ಒಂದು ದೊಡ್ಡ ಕಾರ್ಯಕ್ಕೆ ಕೈ ಹಾಕ್ಯಾರ. ಮತ್ತು ವಿಶೇಷ ಏನು ಅಂತಂದ್ರೆ ಪಂಡಿತ್ ಪುಟ್ಟರಾಜ ಗವಾಯಿಗಳಿಗೂ ಮತ್ತು ಮರಳು ಗ್ರಾಮಕ್ಕೂ ಅವಿನಾಭಾವ ಸಂಬಂಧ ಅದ. ಇಲ್ಲಿ ಬಹಳ ಪುಟ್ಟಯ್ಯಜ್ಜನ ಭಕ್ತರದಾರ, ಶಿಷ್ಯರದಾರ. ಹೀಗಾಗಿ ಪುಟ್ಟಯ್ಯಜ್ಜನ ಮೂರ್ತಿ ನೀರ್ಲಿಗ್ಯಾಗ ಸ್ಥಾಪನೆ ಆಗಕತ್ತೈತೋ ಏನು ಮರಳದಾಗನ ಸ್ಥಾಪನೆ ಆಗಕತ್ತೈತೋ ಅನ್ನುವಷ್ಟು ಮಟ್ಟಿಗೆ ದುಡಿಯುವಂಥ ಜವಾಬ್ದಾರಿ ಇವತ್ತು ಮರಳು ಗ್ರಾಮದವ್ರ ಮೇಲದ. ಹೀಗಾಗಿ ಪುಟ್ಟಯ್ಯಜ್ಜನವರು ಎಲ್ಲರಿಗೂ ಆಶೀರ್ವಾದ ಮಾಡಿದವರು. ಅಂತಹ ಅಭಿಮಾನಿಗಳು ಇರ್ತಕ್ಕಂಥ ಈ ಊರಿನ ಮರಳು ಗ್ರಾಮದವರೇ, ನಿಮಗೆಲ್ಲ ವಿನಂತಿ ಮಾಡೋದಿಷ್ಟೇ, ಇವತ್ತಿನ ದಿನ ಮರಳು ಗ್ರಾಮದ ಗ್ರಂಥ ಪೂಜಾ ಸೇವಾ ಇವತ್ತದ, ನಾಳೆ ಗೂಡೂರು ಗ್ರಾಮದವ್ರದದ. ಹೀಗೆ ದಿನ ಒಂದೊಂದು ಹಳ್ಳಿಯವರು ದಿನನಿತ್ಯ ಒಂದು 7-8 ಟ್ರ್ಯಾಕ್ಟರ್ ಜನ ಬಂದು ಗ್ರಂಥ ಪೂಜೆ ಮಾಡಿ ಸನ್ಮಾನವನ್ನು ಸ್ವೀಕರಿಸಿ ಪ್ರಸಾದ ಮಾಡಿ ಹೊಂಟಾರ. ಆ ರೀತಿಯಲ್ಲಿ ನೀವು ಕೂಡ ಈಗ ನಾವು ಹೋದ ತಕ್ಷಣ ಒಂದು ಡಂಗರ ಹೊಡೆದು ಒಂದು 4 ಮಂದಿ ಹೆಣ್ಮಕ್ಳು ಮನೆ ಮನೆಗೆ ಅಡ್ಡಾಡಕ್ಕೆ ಹೇಳಿ, ಅಥವಾ ನಿಮ್ಮ ಪಂಚಾಯತಿ ಕಾರ್ಯಕರ್ತರನ್ನೋ ನಿಮ್ಮ ಅಂಗನವಾಡಿ ಕಾರ್ಯಕರ್ತೆಯರನ್ನೋ ಆಶಾ ಕಾರ್ಯಕರ್ತೆಯರನ್ನೋ ಕರೆಸಿ ಮನೆ ಮನೆಗಳಿಗೆ ಹೋಗಿ ಹೇಳಿ ಕೇಳಿ ಹಿಂಗ ಅಕ್ಕಿ ಮಠದ ಅಜ್ಜರು ನೀರ್ಲಿಗೆ ಪುರಾಣ ಹೇಳಾಕತ್ತಾರ, ಇವತ್ತು ಗ್ರಂಥ ಪೂಜೆ ಐತಿ ಅಂತೇಳಿ ನೀವು ಬರೇ ಹೇಳಿದ್ರೆ ಸಾಕು, ಮರಳದವ್ರು ಎಲ್ಲರೂ ಬರ್ತಾರ ಅಂತ ನನಗೆ ವಿಶ್ವಾಸ ಅದ. ಯಾಕಂದ್ರ ನಾನು ಕೂಡ ನನ್ನ ಮಠದ ಏನ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕಾದ್ರ ಮರಳು ಗ್ರಾಮದವ್ರನ್ನ ಹಿಡ್ಕೊಂಡನ ಅಕ್ಕಿ ಮಠದ ಕಾರ್ಯಕ್ರಮ ನಾವು ಮಾಡ್ಕೋತ ಹೊಂಟೀವಿ ಪ್ರತಿ ವರ್ಷ. ಬಹುಶಃ ಶಶಿ ನಡು ಕಾರ್ಯಕ್ರಮ ಆಗಿರ್ಬೋದು, ಸಂಚಾರಿ ಬಸವ ಪುರಾಣ ಆಗಿರ್ಬೋದು, ಹಿಂದೆ ಇಲ್ಲಿ 2 ವರ್ಷದ ಹಿಂದೆ ಜೂನಿಯರ್ ರಾಜ್ಕುಮಾರ್ ಕರ್ಕೊಂಬಂದು ನಾವಿಲ್ಲಿ ಪ್ರವಚನ ಮಾಡಿದ್ವಿ. ನಾವು ಮರಳು ಗ್ರಾಮದಿಂದ ಇಷ್ಟು ವರ್ಷ ಆಯ್ತು ನಾನು ನಿಮ್ಮ ಊರಿಗೆ ಬರಾಕತ್, ಇಷ್ಟು ಕಾರ್ಯಕ್ರಮ ಮಾಡಾಕತ್ತೀನಿ. ಒಂದು ಬಹುಶಃ ಎಲ್ಲ ಮಠಗಳ ಜಾತ್ರೆಗಳಾದವು ಅಂತಂದ್ರೆ ಸ್ವಾಮಿಗಳು.
ಅಂತಂದ್ರ ಮೊದಲು ನಾವು ಜಾತ್ರೆ ಮಾಡಕತ್ತೀವಿ ಅಂತೇಳಿ ನಿಮ್ಮ ಊರಿಗೆ ಪಟ್ಟಿ ಬುಕ್ ಹಿಡ್ಕೊಂಡ್ ಬರೋರು ಬಹಳ ಮಂದಿ ಅದಾರ. ಆದ್ರೆ ಇಲ್ಲಿವರೆಗೂ ನಾ ಯಾವ ಪಟ್ಟಿ ಬುಕ್ ಮರೋಳ ಗ್ರಾಮಕ್ಕೆ ಹಿಡ್ಕೊಂಡ್ ಬಂದಿಲ್ಲ. ನನಗೆ ಬೇಕಾಗಿರೋದು ನಿಮ್ಮ ಪಟ್ಟಿ ಅಲ್ಲ, ನಿಮ್ಮ ಗಟ್ಟಿಯಾದಂಥ ಭಕ್ತಿ ಅನ್ನುವಂಥದ್ದು ಅಷ್ಟೇ ನಮಗೆ ಬೇಕಾಗಿರೋದು. ನೀವೆಲ್ಲ ಗಟ್ಟಿಯಾಗಿ ನಿಂತಿದ್ದಾದ್ರ ದೊಡ್ಡ ಶಕ್ತಿ ಆಗ್ತದ ಅಂತಕ್ಕಂಥ ವಿಚಾರ ನಮ್ಮಲ್ಲಿದೆ. ಹೀಗಾಗಿ ವರದಾ ನದಿಯ ದಡದೊಳಗಿರ್ತಕ್ಕಂಥ ತಾವೆಲ್ಲ ಈ ನಿರ್ಲಿಗಿ ಗ್ರಾಮದ ಉತ್ಸವವನ್ನು ಯಶಸ್ವಿಗೊಳಿಸಬೇಕು. ಇವತ್ತು ಏನು 5 ದಿನ ಮುಗಿದದ, ಇವತ್ತು 6ನೇ ದಿನ. 5 ಹಳ್ಳಿಯವರು ಬರದೇ ಇರುವಷ್ಟು ಜನ ಇವತ್ತು 6ನೇ ದಿನಕ್ಕ ಮರಳು ಗ್ರಾಮದವರು ಅತಿ ಹೆಚ್ಚು ಸಂಖ್ಯೆ ಒಳಗೆ ನೀವು ಬರಬೇಕು, ಅಲ್ಲಿ ಪ್ರಸಾದವನ್ನು ಸ್ವೀಕರಿಸಿ ಹೋಗ್ಬೇಕಂತ ವಿನಂತಿ ಮಾಡಕತ್ತೀನಿ. ಆ ಕೆಲಸಕ್ಕೆ ನೀವೆಲ್ಲ ಹಿರಿಯರು ಮುಂದಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅನ್ನುವಂಥ ಒಂದು ಮನವಿಯನ್ನು ಈ ಮುಖಾಂತರವಾಗಿ ಮಾಡ್ತಾ, ಎಲ್ಲ ಕಡೆ ಹೇಳಿದಂಗ ಅಜರ ಮತ್ತೆ ಎಲ್ಲ ವಿಷಯ ಹೇಳಿದ್ರಿ, ಅಲ್ಲಿ ಏನೇನ್ ನಡೆದೈತಿ ಅನ್ನುವಂಥದ್ದು ಸ್ವಲ್ಪ ಗಮನಕ್ಕೆ ತರ್ರಿ ಅಂತ ಹೇಳಿಲ್ಲ ಅಂದ್ರೆ ತಪ್ಪಾಗ್ತದ. ಏನು ಅಂತಂದ್ರ ನಿತ್ಯವೂ ಕೂಡ ಅನ್ನಪ್ರಸಾದ ನಡೆದದ. ಹೀಗಾಗಿ ವೈಯಕ್ತಿಕ ಆಗ್ಲಿ ಅಥವಾ ಊರು ವತಿಯಿಂದ ಆಗ್ಲಿ ಒಂದು ದಿನ ದಾಸೋಹ ಮಾಡುವಂತ ಸದ್ಭಕ್ತರು ಯಾರಾದ್ರೂ ಇದ್ರೆ ಅಲ್ಲಿ ಹೆಸರನ್ನು ಬರೆಸ್ರಿ. ಒಂದು ದಿನ ದಾಸೋಹ ಸೇವೆ ಅಂತೇಳಿ 25,000 ರೂಪಾಯಿನ ನಿಗದಿ ಮಾಡ್ಲಾಗ್ಯದ. ಜೊತೆಗೆ ಶರಣರ ಹೆಂಗ 12ನೇ ಶತಮಾನದೊಳಗ ಇತಿಹಾಸದಾಗ ಉಳಿದ್ರು ಹಂಗ ಈ ಶರಣ ಚರಿತಾಮೃತ ವೇದಿಕೆ ಮೇಲೆ ಶರಣ ದಂಪತಿಗಳ ಸನ್ಮಾನ ಮಾಡುವ ಮುಖಾಂತರ ಆ ಶರಣ ದಂಪತಿಗಳ ಹೆಸರನ್ನ ನೇರ್ಲಿಗೆ ಗ್ರಾಮದಲ್ಲಿ ಏನು ಪುಟ್ಟಯ್ಯಜ್ಜರ ಮೂರ್ತಿ ಪ್ರತಿಷ್ಠಾಪನೆ ಆಗ್ತದ ಆ ಸರ್ಕಲ್ ಒಳಗ ಶಾಶ್ವತವಾಗಿ ಆ ಶರಣ ದಂಪತಿಗಳ ಹೆಸರುಗಳನ್ನು ಉಳಿಸಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದೇವೆ. ಹೀಗಾಗಿ ಆ ಒಂದು ಶರಣ ದಂಪತಿ ಸೇವಾರ್ಥವಾಗಿ 5,001 ರೂಪಾಯಿನ ನಿಗದಿ ಮಾಡಲಾಗ್ಯದ. ಹೀಗಾಗಿ ಯಾರಾದರೂ ದಂಪತಿಗಳಾಗಿ ಗಂಡ ಹೆಂಡತಿ ಸಮೇತರಾಗಿ ಬಂದು ಆ ವೇದಿಕೆ ಮೇಲೆ ಸನ್ಮಾನ ಮಾಡಿಸಿಕೊಂಡಿದ್ದೇ ಆದಲ್ಲಿ ಅವರ ದಾಂಪತ್ಯ ಜೀವನ ಇನ್ನೂ ಸುಖಕರವಾಗಿ ಮುನ್ನಡೀತದೆ. ಎಲ್ಲ ಗುರುಗಳ ಸಾಹಿತಿಗಳ ಆಶೀರ್ವಾದದಲ್ಲಿ ಸಾವಿರಾರು ಜನರ ಮಧ್ಯದೊಳಗ ನಿಮ್ಮ ಗಂಡ ಹೆಂಡತಿ ವೇದಿಕೆ ಮೇಲೆ ಕುಂಡ್ರಿಸಿ ಸನ್ಮಾನ ಮಾಡೋದು ಅಂತಂದ್ರ ಅದು ಪೂರ್ವ ಜನ್ಮದ ಪುಣ್ಯ, ಅದು ನಿಮ್ಮ ಯೋಗ. ಹೀಗಾಗಿ 5-5 ಸಾವಿರ ರೂಪಾಯಿ ಎಲ್ಲೋ ಕಳೆದು ಬಂದ್ಬಿಡ್ತೀವಿ. ಒಂದು ದಿನ ಹಾವೇರಿಗೆ ಹೋದ್ರೆ 10,000 ರೂಪಾಯಿ ಸಾಲಂಗಿಲ್ಲ. ಅಂಥದ್ರೊಳಗ 5,000 ರೂಪಾಯಿಯಿಂದ ದಂಪತಿ ಸನ್ಮಾನ ಆಗ್ತದ, ಆ ಹಣದಿಂದ ಪುಟ್ಟಯ್ಯಜ್ಜರ ಮೂರ್ತಿ ಪ್ರತಿಷ್ಠಾಪನೆ ಆಗ್ತದ ಅಂತಂದ್ರ ತಾವೆಲ್ಲ ಕೈ ಜೋಡಿಸೋದ್ರಿಂದ ಏನ್ ತಪ್ಪಿಲ್ಲ. ಹೀಗಾಗಿ ಯಾರು ಇದ್ದವ್ರು ಅದೇರಿ 5,000 ಕೊಟ್ಟು ಶರಣ ದಂಪತಿ ಸೇವಾ ಮಾಡಿಸ್ರಿ. ಯಾರು ವೈಯಕ್ತಿಕವಾಗಿ ದಾಸೋಹ ಮಾಡಿಸೋರು ಅದೇರಿ 25,000 ಕೊಟ್ಟು ದಾಸೋಹ ಮಾಡಿಸ್ರಿ. ಇಲ್ರಿ ಅಜ್ಜರ ಊರು ವತಿಯಿಂದ ನಾವೆಲ್ಲ ಕೂಡಿ ಮಾಡ್ತೀವ್ರಿ ಅನ್ನೋರು ಇದ್ರ ಮಾಡ್ರಿ. ಇಲ್ಲ ವೈಯಕ್ತಿಕವಾಗಿ ನಮ್ಗೆ ಅಷ್ಟು ಆಗಂಗಿಲ್ರಿ ಅಜ್ಜರ ಅಂತಂದ್ರ ನಿಮ್ ಕೈಲಿ 100, 200, 500, 1000 ಏನ್ ನಿಮ್ಗೆ ಶಕ್ತಿಯಾನುಸಾರವಾಗಿ ಭಗವಂತ ಕೊಟ್ಟಾನ ಅದನ್ನ ನೀರಲಿಗೆ ಉತ್ಸವ ಕೊಟ್ಟು ನೀರ್ಲಿಗೆ ಉತ್ಸವವನ್ನು ಯಶಸ್ವಿಗೊಳಿಸಿ ಅನ್ನುವಂಥ ಮಾತನ್ನ ಎಲ್ಲ ಮರಳು ಗ್ರಾಮದವ್ರಿಗೆ ಹೇಳ್ತಾ, ಇವತ್ತು ಸಾಯಂಕಾಲ ನಮ್ಮ ನೀರ್ಲಿಗೆಯಲ್ಲಿ ಪ್ರವಚನ ಉದ್ಘಾಟನೆ, ನೀವು ಗ್ರಂಥ ಪೂಜೆಯನ್ನು ಮಾಡಿದ ಮೇಲೇನೆ ಪ್ರವಚನ ಉದ್ಘಾಟನೆ ಆಗ್ತದ. ಹೀಗಾಗಿ ತಾವು ಆದಷ್ಟು ಸಮಯಕ್ಕೆ ಸರಿಯಾಗಿ ಬಂದು ತಾವು ಪ್ರವಚನವನ್ನು ಉದ್ಘಾಟನೆ ಮಾಡಿಕೊಡ್ಬೇಕು ಅನ್ನುವಂಥ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಜೊತೆಗೆ ನಿಮ್ಗೆಲ್ಲರಿಗೂ ಅಲ್ಲಿ ಪ್ರಸಾದ ವ್ಯವಸ್ಥೆ ಅದೇ. ಮತ್ತು ವಿಶೇಷವಾಗಿ ನಾವು ನಿಮ್ಮ ಊರಾಗ ಒಂದು ಗಿಡ ನೆಟ್ಟಿವಿ. ಗಿಡ ನೆಟ್ಟ ಉದ್ದೇಶ ಏನು ಅಂದ್ರೆ ಅದು ಹಸಿರಿನ ಸಂಕೇತ, ಕಲ್ಪವೃಕ್ಷ ಅಂತ ಕರೀತಾರ. ಕಲ್ಪವೃಕ್ಷವನ್ನೇ ಯಾಕೆ ನಾವು ನೆಟ್ಟಿವಿ ಅಂತಂದ್ರೆ ಎಲ್ಲರಿಗೂ ಅದು ಫಲ ಕೊಡ್ತದ, ನೆರಳು ಕೊಡ್ತದ, ಹಸಿರಾಗಿರ್ತದ. ಹೆಂಗ ಒಂದು ಕಲ್ಪವೃಕ್ಷ ಹಸಿರಾಗಿರ್ತದೆಯೋ ಇನ್ನೊಬ್ಬರಿಗೆ ಫಲವನ್ನು ಕೊಡ್ತದೆ, ಇನ್ನೊಬ್ಬರಿಗೆ ನೆರಳಾಗಿ ಹೆಂಗ ಆ ಒಂದು ಮರ ಇರ್ತದೆ, ಹೆಂಗ ಮರೋಳ ಗ್ರಾಮ ಇಡೀ ಹಾವೇರಿ ಜಿಲ್ಲೆಗೆ ನೆರಳಾಗುವಂತ ಗ್ರಾಮ ಆಗಲಿ, ಇಲ್ಲಿ ಯಾವತ್ತೂ ಫಲ ಕೊಡುವಂತ ಶಕ್ತಿ ಈ ಊರಿಗೆ ಬರಲಿ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಊರಾಗ ನಾವು ಗಿಡ ನೆಡುವಂತ ಕೆಲಸ ಮಾಡೀವಿ. ಅದು ಹೆಂಗ ಹಸಿರಾಗ್ಯದ, ಆ ಹಸಿರಿನಂಗನ ಈ ಊರು ಹಸಿರಾಗಿರ್ಲಿ, ಸಮೃದ್ಧಿಯಾಗಿ ಬೆಳೀಲಿ ಅಂತ ಪ್ರಾರ್ಥನೆ ಮಾಡ್ತಾ ಆಂಜನೇಯನ ಸನ್ನಿಧಾನದಲ್ಲಿ ತಾವೆಲ್ಲ ಭಕ್ತಿ ಭಾವದಿಂದ ಭಜನೆ ಮಾಡಿದ್ರಿ, ನಮ್ಮನ್ನ ಸ್ವಾಗತ ಮಾಡ್ಕೊಂಡ್ರಿ, ನಮ್ಮನ್ನ ಗೌರವಿಸಿದ್ದೀರಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಆಶೀರ್ವದಿಸಿ ನೀರ್ಲಿಗೆ ಎಲ್ಲ ಹಿರಿಯರು ಭಜನಾ ತಗೊಂಡು ನಿಮ್ಮ ಊರಿಗೆ ಕರೆಯಕ್ ಬಂದಾರ. ಅತಿಥಿ ದೇವೋಭವ ಅನ್ನುವಂಗ ನಿಮ್ಮನ್ನ ಆಹ್ವಾನ ಮಾಡಕ್ಕೆ ಅವ್ರು ಬಂದಿದ್ದಾರೆ. ಅವರ ಆಹ್ವಾನವನ್ನು ಸ್ವೀಕರಿಸಿ ತಾವೆಲ್ಲ ಪಾಲ್ಗೊಳ್ಬೇಕು ಅನ್ನುವಂಥ ವಿನಂತಿಯನ್ನು ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಶರಣ.
ನೀರಲ್ಗಿ ಗ್ರಾಮಸ್ಥರ ಪರವಾಗಿ ಇವತ್ತಿನ ಚರಿತಾಮೃತ ಕಾರ್ಯಕ್ರಮದ ಗ್ರಂಥ ಪೂಜೆಗೆ ಮರೋಳ ಗ್ರಾಮದ ಸದ್ಭಕ್ತರನ್ನ ಆಹ್ವಾನಿಸಿದಂತಹ ಶ್ರೀಗಳಿಗೆ ಭಕ್ತಿಪೂರ್ವಕವಾದಂತಹ ನಮನಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅಜ್ಜವ್ರು ಹೇಳ್ದಂಗೆ ತನುಮನ ಧನದಿಂದ ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋಕ್ಕೆ ಸಾಧ್ಯ ಆಗ್ತತೆ. ಹಂಗಾಗಿ ಇಲ್ಲಿ ಯಾರಾದರೂ ದೇಣಿಗೆ ಕೊಡೋರು ಕಂಪಲ್ಸರಿಯಾಗಿ ದೇಣಿಗೆಯನ್ನ ಕೊಟ್ಟು ಕಾರ್ಯಕ್ರಮದಲ್ಲಿ ನಮ್ಮದು ಸ್ವಲ್ಪ ಅಲ್ಪ ಸಹಾಯ ಇರಲಿ ಅಂತಂದು ಹೇಳಿ ಆಶಿಸ್ತಾ ಇದ್ದೇವೆ. ಯಾವತ್ತೂ ಒಂದು ಮಾತೆಯಲ್ಲೇ ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತಂದೇಳಿ ಆದಷ್ಟು ದಾನ ಧರ್ಮಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಳೋಣ ಅಂತಂದು ಈ ಮುಖಾಂತರ ಹೇಳ್ತಾ ಇದ್ದೀನಿ. ಶ್ರೀಗಳಿಗೆ ಮರೋಳ ಗ್ರಾಮದ ಗ್ರಾಮಸ್ಥರ ಪರವಾಗಿ ಈಗ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕಂತಂದು ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ. ಎಲ್ಲಾರಲ್ಲೇ ಏನ್ ನಿಂತ್ಕೊಂಡ್ಬಿಡ್ರಿ, ಒಂದು ಫೋಟೋ ತಗೊಳ್ಳೋಣ. ಅತ್ತ ಸರ್ ನಿಂತವ್ರಿ ಸೈಡ್.
ಜೈ ಮಂಗಲಂ ಜಯ. ಕರಿಬೇಕು ಹಾಕಿ.
ನಮಃ.
ಬರ್ರಿ, ಪೂಜೆ ಮಾಡ್ರಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ತೋರಿ ಹಿರಿಯರು, ತೋರಿ ಬಸವಣ್ಣನ ಫೋಟೋ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಕಡ್ಡಿಗೆ ಇರ್ಬೇಡ್ರಿ, ಅಡ್ ನಡೀತಂತ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಾಂಬ ಜೈ ನಮ ಪಾರ್ವತಿ ಪದ ಶಿವ ಹರ ಹರ ಮಹಾದೇವ. ವಿಶ್ವಗುರು ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ. ಸಾಂಬ ಜೈ ನಮ ಪಾರ್ವತಿ ಪದ ಶಿವ ಹರ ಹರ ಮಹಾದೇವ.
ಇಂದಿನ ಗ್ರಂಥ ಪೂಜೆ ಮಾಡಿದ ಮರೋಳ ಗ್ರಾಮಕ್ಕೆ ಬಸವಣ್ಣನ ಕೃಪೆ ಸದಾಕಾಲ ಇರಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡೋಣ. ಆ ಪೂಜೆಯನ್ನು ನೆರವೇರಿಸಿದ ಸದ್ಭಕ್ತರಿಗೆ ಜೋರಾದ ಚಪ್ಪಾಳೆಯನ್ನು ತಟ್ಟಿ ಅಭಿನಂದಿಸೋಣ. ಆ ಗ್ರಾಮ ಉತ್ತರೋತ್ತರವಾಗಿ ಬೆಳೀಲಿ, ಆ ಊರಿಗೆ ಬಸವಣ್ಣನ ಕೃಪಾ ಕಟಾಕ್ಷ ಸದಾಕಾಲ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ, ಶರಣ ಬಂಧುಗಳೇ, ಇಂದಿನ ದಿನ ಮರೋಳ ಗ್ರಾಮದವರು ಬಂದು ಮಾಲಿ ಬಿಚ್ಚಿ ಉದ್ದಕ್ಕ ಮಾಡ್ತೀರಿ ನೋಡಿ ಬೇಕಾರೆ.
ಸಾಂಬ ಜೈ ನಮ ಪಾರ್ವತಿ ಪದ ಶಿವ ಹರ ಹರ ಮಹಾದೇವ. ಶ್ರೀ ಗುರುಲಿಂಗ ಮಹಾಸ್ವಾಮಿ ಮಹಾರಾಜ ಕಿ. ಸಾಂಬ ಜೈ ನಮ ಪಾರ್ವತಿ ಪದ ಶಿವ ಹರ ಹರ ಮಹಾದೇವ.